Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪೇಪರ್ ಗ್ಲಾಸ್ನಲ್ಲೇ ನನಗೆ ಟೀ ಕೊಡಿ, ಪೇಪರ್ ಗ್ಲಾಸ್ನಲ್ಲೇ ನನಗೆ ಕಾಫಿ ಕೊಡಿ ಅಂತ ಕೇಳಿ ಪಡೆಯೋರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ಪೇಪರ್ ಗ್ಲಾಸ್ನಿಂದ ಬರೀ ಕಂಟಕವೇ ಎದುರಾಗಲಿದೆ ಅನ್ನೋ ಸತ್ಯ ಬಟಾ ಬಯಲಾಗಿದೆ. ಅದರಲ್ಲೂ ಪೇಪರ್ ಗ್ಲಾಸ್ನ ಟೀ Cancer ತರುತ್ತೆ ಅಂತ ವೈದ್ಯರೇ ಎಚ್ಚರಿಸಿದ್ದಾರೆ.
ಪೇಪರ್ ಕಪ್ನಲ್ಲಿ ಚಹಾ ಸೇವಿಸಿದ್ರೆ Cancer. Cancer ವೈದ್ಯರಿಂದಲೇ ಸರ್ಕಾರಕ್ಕೆ ಎಚ್ಚರಿಕೆ. ಸ್ಟೀಲ್ ಗ್ಲಾಸ್ ಬೇಡ, ಗಾಜಿನ ಲೋಟನೂ ಬೇಡ, ಪೇಪರ್ ಗ್ಲಾಸ್ನಲ್ಲೇ ಟೀ ಕೊಡ್ರಿ ಅಂತ ಹಲವರು ಕೇಳಿ ಪಡೀತಾರೆ. ರಸ್ತೆ ಬದಿ hotel, bus stand shop, railway ನಿಲ್ದಾಣಗಳಲ್ಲಂತೂ paper ಗ್ಲಾಸ್ನಲ್ಲೇ ಟೀ ಕೊಡೋದು. ಆದ್ರೆ ಇದೇ ಪೇಪರ್ ಗ್ಲಾಸ್ಗಳು ಆರೋಗ್ಯಕ್ಕೆ ಮಾರಕ ಅನ್ನೋ ಸತ್ಯ ಬಯಲಾಗಿದೆ. ಅದರಲ್ಲೂ Cancer ಅನ್ನೋ ಮಹಾಮಾರಿಗೆ ದಾರಿಯಾಗುತ್ತೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಪೇಪರ್ ಗ್ಲಾಸ್ನಿಂದ ಹೇಗೆ ಕಂಟಕ ಅಂತ ನೋಡಿದ್ರೆ, ಕಾಗದದ ಕಪ್ಗಳಲ್ಲಿ ಯಾವುದೇ ದ್ರವ ಉಳಿಯೋದಿಲ್ಲ. ಹೀಗೆ ದ್ರವ ಪದಾರ್ಥ ಪೇಪರ್ ಕಪ್ನಲ್ಲಿರುವಂತೆ ಮಾಡಲು ತೆಳು ಪ್ಲಾಸ್ಟಿಕ್ ಬಳಕೆ ಮಾಡಲಾಗುತ್ತೆ. ಪೇಪರ್ ಗ್ಲಾಸ್ನ ಒಳಭಾಗದಲ್ಲಿ ಮೈಕ್ರೋಪ್ಲಾಸ್ಟಿಕ್ ಇರುತ್ತೆ. ಕಪ್ಗೆ ಬಿಸಿ ಬಿಸಿ ಟೀ ಹಾಕ್ತಾ ಇದ್ದಂತೆ ಮೈಕ್ರೋಪ್ಲಾಸ್ಟಿಕ್ ಮೆಲ್ಟ್ ಆಗುತ್ತೆ. ಕಪ್ನಲ್ಲಿರೋ ಟೀ ಜೊತೆ ಪ್ಲಾಸ್ಟಿಕ್ ಅಂಶ ಸೇರಿಕೊಳ್ಳುತ್ತೆ. ನಿರಂತರವಾಗಿ ಮೈಕ್ರೋಪ್ಲಾಸ್ಟಿಕ್ ದೇಹ ಸೇರಿದ್ರೆ ಆರೋಗ್ಯಕ್ಕೆ ತೊಂದರೆ ಎದುರಾಗಲಿದೆ. ಅದರಲ್ಲೂ ಮೈಕ್ರೋಪ್ಲಾಸ್ಟಿಕ್ನಿಂದ Cancer ಬರಬಹುದು ಅಂತಾರೆ ತಜ್ಞರು.
ಬೇರೆ ಬೇರೆ ಬೀರುತ್ತೆ. Any plastic when it comes in touch with hot hot beverages ಆಗ್ಬೋದು, ಕಾಫಿ ಆಗ್ಬೋದು, ಏನು ಬಿಸಿ ಆದಾಗ ಆ ಪ್ಲಾಸ್ಟಿಕ್ will melt, ಅಂದರೆ ಅದು ಅದೇ ಅದೇ ಡಿಗ್ರೇಡ್ ಆಗುತ್ತೆ. ಅದು ನಾವು ಸೇವನೆ ಮಾಡಿದಾಗ ಇದು ನಿಜವಾಗ್ಲೂ ಹಾನಿಕರ, ಅದು ಎರಡನೇ ಮಾತೇ ಇಲ್ಲ.
ಪ್ಲಾಸ್ಟಿಕ್ನಲ್ಲಿ ಬೇಯ್ತಾ ಇದ್ದ ಇಡ್ಲಿಯಂತೆ ಇದನ್ನೂ ಪರೀಕ್ಷೆಗೊಳಪಡಿಸಿ ಅಂತ ತಜ್ಞರು ಹೇಳ್ತಿದ್ದಾರೆ. ಇನ್ನು ಈ ಬಗ್ಗೆ TV9 reality check ಮಾಡ್ತಿದ್ದಂತೆ ಜಿಲ್ಲೆಯಲ್ಲೂ ಪೇಪರ್ ಕಪ್ಪುಗಳೇ ಕಂಡಿದ್ವು. ದಾವಣಗೆರೆಯ ಬಹುತೇಕ ಕಡೆ ಇವುಗಳನ್ನೇ ಯೂಸ್ ಮಾಡ್ತಾರೆ.
ಇದು ತುಂಬ ಕಳವಳಕಾರಿಯಾದಂಥ ಸಂಗತಿ ಇದು. ಹಾಗಾಗಿ ಇನ್ನು ಮುಂದೆ ನಾವೆಲ್ಲರೂ ಈ ಪ್ಲಾಸ್ಟಿಕ್ ಕಪ್ಗಳನ್ನು ಅಥವಾ ಪೇಪರ್ ಕಪ್ಗಳನ್ನು ಬಿಟ್ಟು ಹಿಂದೆ ನಾವೇನು ಬಳಸ್ತಾ ಇದ್ವೋ ಗಾಜಿನ ಲೋಟಗಳನ್ನು ಹಾಗೂ ಸ್ಟೀಲ್ ಲೋಟಗಳನ್ನು ಬಳಸಿ ಕುಡಿಯೋದು ಒಳ್ಳೆಯದು.
ಪೇಪರ್ ಗ್ಲಾಸ್ ತಯಾರು ಮಾಡೋದನ್ನೇ ನಿಲ್ಲಿಸಬೇಕು ಅಂತಾರೆ ಮೈಸೂರಿನ ನಿವಾಸಿಗಳು.
ಇವಾಗ ನಾವೆಲ್ಲ ಈ ಗಾಜಿನ ಗ್ಲಾಸ್ ಇಲ್ಲಾಂದರೆ ಈ ಸ್ಟೀಲ್ ಗ್ಲಾಸಲ್ಲಿ ಕುಡಿತಾ ಇದೀವಿ ಸರ್. ಆದರೆ ಈ ತಯಾರು ಮಾಡ್ತಾರಲ್ಲ ಸರ್, ಈ ಪೇಪರ್ ಗ್ಲಾಸಲ್ಲಿ ಈ ಪ್ಲಾಸ್ಟಿಕ್ನ ಲೇಯರ್ ಹಾಕಿ ಒಂದು ತಯಾರು ಮಾಡ್ತಾರಲ್ಲ, ದಯವಿಟ್ಟು ತಯಾರು ಮಾಡೋ ಫ್ಯಾಕ್ಟ್ರಿನ ಬ್ಯಾನ್ ಮಾಡಿಸಿಸ್ಬೇಕು.
ಪೇಪರ್ ಲೋಟದ ಬಗ್ಗೆ ವಿಚಾರಿಸ್ತೀನಿ ಅಂತ ಆರೋಗ್ಯ ಸಚಿವರು ಹೇಳಿದ್ರೆ, ವರದಿ ನೋಡಿ ಕ್ರಮ ಕೈಗೊಳ್ತೀವಿ ಅಂತ ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳ್ತಾರೆ.
ಇಡ್ಲಿ ಮೇಲೆ ಆ ಪ್ಲಾಸ್ಟಿಕ್ ಚೀಲ, ಪ್ಲಾಸ್ಟಿಕ್ ಪೇಪರ್ ಹಾಕ್ತಾ ಇದ್ರು. ಅದು ಉಪಯೋಗ ಮಾಡಬಾರ್ದು ಅಂತ ತಯಾರಕರು ಕೂಡ ಗೊತ್ತಿರಲಿಲ್ಲ. ಅದಕ್ಕೆ ಅವ್ರಿಗೂ ಕೂಡ ಜಾಗೃತಿ ಆಗಬೇಕು ಮತ್ತು ಗ್ರಾಹಕರು ಕೂಡ ಗೊತ್ತಾಗಬೇಕು. ಈ ಥರ ಬೇರೆ ಬೇರೆ ನಾವು ಅನೇಕ ಈಗಾಗಲೇ ಮಾಡಿದ್ದೀವಿ. ಇದ್ರ ಬಗ್ಗೆನೂ ಕೂಡ ಖಂಡಿತ ನಾವು ಇದನ್ನು ವಿಚಾರಿಸ್ತೀವಿ.
ನಾನು ಕೂಡ ಕಿದ್ವಾಯಿ ಡೈರೆಕ್ಟರ್ ಜೊತೆ ಮಾತಾಡಿ, ನಾನು ರಿಪೋರ್ಟ್ ನೋಡಿಲ್ಲ, ಬಟ್ ಖಂಡಿತವಾಗಿ ಆ ರೀತಿ ರಿಪೋರ್ಟ್ ಇದ್ದರೆ ನಾವು ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಆರೋಗ್ಯ ಸಚಿವರ ಜೊತೆ ಚರ್ಚೆ ಮಾಡಿ ಇದರ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಪ್ಲಾಸ್ಟಿಕ್ನಲ್ಲಿ ಬೇಯ್ತಿದ್ದ ಇಡ್ಲಿ, ಹೋಳಿಗೆ ಬಳಿಕ ಈಗ ಪೇಪರ್ ಗ್ಲಾಸ್ ಟೀ ಕೂಡ ಕಂಟಕ ಅನ್ನೋದು ಗೊತ್ತಾಗಿದೆ. ಜನ ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕಿದೆ. ದಾವಣಗೆರೆಯಿಂದ ಬಸವರಾಜ್, ಮೈಸೂರಿನಿಂದ ರಾಮ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.